ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Gruhiniloka. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ದುಡ್ಡು ದುಡ್ಡು ದುಡ್ಡು, ಬೆಳಗ್ಗೆ ಎದ್ದರೆ ದುಡ್ಡು, ರಾತ್ರಿ ಮಲ್ಕೊಳ್ಳೋದು ದುಡ್ಡು, ಬರೀ ದುಡ್ಡೊಂದೇ ಯೋಚನೆ ಅಥವಾ ದುಡ್ಡೊಂದೇ ಸಮಸ್ಯೆ ಅಥವಾ ದುಡ್ಡೊಂದೇ ಖುಷಿ, ಇದೇ ಪ್ರತಿಯೊಂದು ನಮ್ಮ ಜೀವನದಲ್ಲಿ ನಡೆಯುವಂಥ ವಿಷಯಗಳು ಈ ದುಡ್ಡನ್ನ ಸುತ್ತನೇ ಸುತ್ತುತ್ತಾ ಇರತ್ತೆ. ಖುಷಿಯಾಗಿದ್ದರೂ ದುಡ್ಡಿಂದನೇ, ಬೇಜಾರು ಮಾಡ್ಕೊಂಡಿದ್ರು ದುಡ್ಡಿಂದನೇ, ಮನೇಲಿ ಜಗಳ ಬರೋದು ದುಡ್ಡಿಂದನೇ, ಒಳ್ಳೆ ಜೀವನ ನಡೆಸೋದು ದುಡ್ಡಿಂದನೇ, ಕಷ್ಟ ಆದರೂ ದುಡ್ಡಿಂದನೇ. ಪ್ರತಿಯೊಂದು ಒಂದು ಭಾವನೆಗಳು ಅಥವಾ ಒಂದು ಪ್ರ ನಮ್ಮ ಒಂದು ಲೈಫು ಕಂಪ್ಲೀಟಾಗಿ ಒಂದು ದುಡ್ಡಿನ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಾರೆ. ಯಾರೋ ಒಬ್ಬರು ಏನೋ ಒಂದು ರೀತಿ ಏನೋ ನಾನೇ ಗ್ರೇಟ್ ಅನ್ಸ್ಕೊಳಕ್ಕೆ ಹೋಗ್ಬಿಟ್ಟು ದುಡ್ಡು ಯಾರಿಗ್ರಿ ಇಂಪಾರ್ಟೆಂಟು, ಪ್ರೀತಿ ಇಂಪಾರ್ಟೆಂಟ್. ಹೌದು, ಪ್ರೀತಿ ಇಂಪಾರ್ಟೆಂಟ್ ನಿಜ. ಅದೇ ಪ್ರೀತಿನ ನಾವು ಒಂದು ಸೆಕ್ಯೂರಾಗಿ ಉಳಿಸ್ಕೊಬೇಕು ಅಂದರೆ ನಮ್ಮ ಕುಟುಂಬನ ನಾವು ಚೆನ್ನಾಗಿ ನೋಡ್ಕೊಬೇಕಂದ್ರೆ ನಾವು ದುಡಿಲೇಬೇಕಲ್ವ. ನಮ್ಮ ಮನೇಲಿ ನಂಗೆ ಪ್ರೀತಿ ಕೊಡ್ತೀನಿ, ನಾ ಅದೇ ದುಡ್ಡು ದುಡಿಯೋಕ್ಕೆ ಹೋಗಲ್ಲ ಅಂದರೆ ಆಗುತ್ತಾ? ಇಲ್ಲ ಅಲ್ವಾ? ಸೊ ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುವಂಥ ಈ ದುಡ್ಡು ಎಷ್ಟೊಂದು ಸತಿ ಏನು ಮಾಡುತ್ತೆ, ಮೀನ್ಸ್ ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಒಂದಲ್ಲ ಒಂದು ರೀತಿ ಖರ್ಚು ಆಗ್ತಾ ಇರುತ್ತೆ. ಖರ್ಚು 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 ಖರ್ಚು. ಒಂದು ರೀತಿ ಖರ್ಚು ಮಾ ದುಡಿಯೋದು ಒಂದು ಕೈ ಆದರೆ ತಿನ್ನೋದು ಹತ್ತು ಕೈ ಅನ್ನೋ ರೀತಿ ದುಡ್ಡು ಖರ್ಚು ಆಗ್ತಾ ಇರುತ್ತೆ. ಆದರೆ ಎಷ್ಟು ನೀವು ಪ್ರಯತ್ನ ಮಾಡ್ತಾಯಿದ್ರೂ ಅದು ಒಂದಲ್ಲ ಒಂದು ರೀತಿ ಏನೋ ಒಂಥರ ಬಿಡಿಸ್ಕೊಂಡು ಹೋದಂಗೆ ಹೋಗ್ತಾ ಇರುತ್ತೆ. ಆದರೆ ನಾವು ಮನೆಯಲ್ಲಿ ಮಾಡುವಂಥ ಕೆಲವೊಂದು ಸರಳ ವಾಸ್ತು ಟಿಪ್ಸ್ಗಳೇನಾಗುತ್ತೆ, ಈ ಒಂದು ದುಡ್ಡಿನ ಅರಿವನ್ನ ಹೆಚ್ಚು ಮಾಡುತ್ತೆ, ಜೊತೆಗೆ ಅನವಶ್ಯಕ ಖರ್ಚುಗಳನ್ನ ಕಮ್ಮಿ ಮಾಡುತ್ತೆ. ಅಥವಾ ನಮ್ಮ ಒಂದು ಕೆಲವೊಂದು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಲ್ಲ ಅದು, ಅಥವಾ ಕೆಲವೊಂದು ದೋಷಗಳು ಮನೆಯಲ್ಲಿ ದುಡ್ಡನ್ನ ನಿಲ್ಲದೆ ಇರೋ ರೀತಿ ಕೂಡ ನೋಡಿ ಮಾಡುತ್ತೆ. ಸೊ ಅಂಥ ಒಂದು ದೋಷಗಳಿಂದ ಯಾವ ರೀತಿ ಮುಕ್ತಿನ ಹೊಂದೋದು ಅಥವಾ ಬಂದಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲೋ ಹಾಗೆ ಯಾವ ರೀತಿ ನೋಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಕೊನೆವರೆಗೂ ನೋಡಿ. ನಾವು ಪಾಸಿಟಿವ್ ಆಗಿ ಬದುಕಬೇಕು ಅಥವಾ ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ನ ಹೆಚ್ಚು ಮಾಡ್ಕೋಬೇಕಂದ್ರೆ ಮೊದಲು ನಾವು ಮಾಡಬೇಕಾದ್ದು ನೆಗೆಟಿವ್ ಎನರ್ಜಿನ ದೂರ ಮಾಡಬೇಕು. ಆ ಒಂದು ನೆಗೆಟಿವ್ ವೈಬ್ರೇಷನ್ನ ದೂರ ಮಾಡಬೇಕು ಅಂದರೆ ಕೆಲವೊಂದು ವಾಸ್ತು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಅದರಲ್ಲಿ ಒಂದು ಟಿಪ್ಸ್ನ ನಾನಿವಾಗ ನಿಮಗೆ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ, ನಾವು ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವೋ ಅಷ್ಟು ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಮೊದಲೇ ಲಕ್ಷ್ಮಿ ಚಂಚಲೆ, ಆ ತಾಯಿಗೆ ಕೋಪ ಹೆಚ್ಚು ಅಂತ ಹೇಳ್ತಾರೆ. ಎಲ್ಲಿ ಅಶುದ್ಧತೆ ಇರುತ್ತೋ ಅಲ್ಲಿ ತಾಯಿ ಎಂದೂ ನಿಲ್ಲೋದಿಲ್ಲ. ಹಾಗಾಗೇ ನಮ್ಮ ಮನೆಯಲ್ಲಿ ಏನೋ ಕೆಲವೊಂದು ಸತಿ ಏನಾಗುತ್ತೆ, ಎಷ್ಟೇ ದುಡಿದ್ರೂ ದುಡ್ಡು ನಿಲ್ಲೋದಿಲ್ಲ, ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಮೂಲ ಕಾರಣ ಸ್ವಚ್ಛತೆ. ಎಲ್ಲಿ ಅಶುದ್ಧತೆ ಇರುತ್ತೋ ಅಲ್ಲಿ ದರಿದ್ರ ತಾಯಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಆ ಆ ಒಂದು ತಾಯಿ ಇದ್ದ ಕಡೆ ಅಂದರೆ ದರಿದ್ರ ದೇವತೆ ಇದ್ದ ಕಡೆ ಶ್ರೀ ಮಹಾಲಕ್ಷ್ಮಿ ಬರೋದಿಲ್ಲ. ಸೊ ಇದೇ ಮುಖ್ಯವಾದ ಮೂಲ ಕಾರಣ ಇರುತ್ತೆ. ಸೊ ಹಾಗಾಗಿ ನಾವು ಮೊದಲು ನೆಗೆಟಿವ್ ಎನರ್ಜಿನ ಮನೆಯಿಂದ ದೂರ ಮಾಡಬೇಕಾಗತ್ತೆ. ಇದಕ್ಕೆ ಒಂದು ಮುಖ್ಯವಾದ ಒಂದು ಮಾರ್ಗ ಅಂದರೆ ಮನೆಯನ್ನು ಸ್ವಚ್ಛ ಮಾಡಬೇಕಾದ್ರೆ ಆ ಒಂದು ನೀರಲ್ಲಿ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡೋದು. ಹೌದು, ಈ ಒಂದು ಅರಿಶಿಣದ ಪುಡಿ ಪಾಸಿಟಿವ್ ಸಂಕೇತ. ಸೊ ಹಾಗಾಗಿ ನೀವೇನು ಮಾಡಿ, ಮನೆ ಎಲ್ಲ ಕಸ ಗುಡಿಸಿ ಎಲ್ಲ ಆದಮೇಲೆ ಮನೆ ನೆಲ ನೆಲ ತಾರಿಸ್ಬೇಕಲ್ವ, ಆವಾಗ ಏನು ಮಾಡಿ, ಆ ಒಂದು ನೀರಲ್ಲಿ ಚಿಟಿಕೆ ಅರಿಶಿಣದ ಪುಡಿ, ತುಂಬ ಬೇಡ, ತುಂಬ ಹಾಕ್ಕೊಂಡ್ರೆ ಮನೆಯೆಲ್ಲ ಮಾರ್ಕಾಗುತ್ತೆ. ಚಿಟಿಕೆ ಅಂದರೆ ಶುದ್ಧತೆ ಅಂದರೆ ಶುದ್ಧತೆ, ಪವಿತ್ರತೆ ಅಂದರೆ ಒಂದೇ. ಅಂದರೆ ಒಂದು ತೊಟ್ಟು ಗಂಗಾಜಲ ಬಿದ್ರೂ ಅಷ್ಟು ಪವಿತ್ರ ಅಂತ ಹೇಳ್ತೀವಲ್ಲ, ಅದೇ ಪ್ರಕಾರ ಒಂದು ತೊಟ್ಟು ಸಾರಿ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಕಿ, ಜೊತೆಗೆ ಒಂದು ಸ್ಪೂನಷ್ಟು ನೀವು ಕಲ್ಲುಪ್ಪನ್ನ ಹಾಕಬೇಕು. ಕಲ್ಲುಪ್ಪು ತುಂಬ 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 ನೆಗೆಟಿವ್ ಎನರ್ಜಿನ ರೆಡ್ಯೂಸ್ ಮಾಡೋದ್ರಲ್ಲಿ ಪಾತ್ರ ವಹಿಸುತ್ತೆ. ಸೊ ಹಾಗಾಗಿ ಚಿಟಿಕೆ ಅರಿಶಿನ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಇದನ್ನು ಹಾಕಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಲ್ಲುಪ್ಪು ಪೂರ್ಣ ಕರಗ್ಬಿಡ್ಬೇಕು. ಆ ರೀತಿ ಆದಮೇಲೆ ನೀವೇನು ಮಾಡಿ, ಬಟ್ಟೆ ತೊಗೊಂಡು ಇಡೀ ಮನೇನ ಒರೆಸ್ಕೊಂಡು ಬನ್ನಿ. ಎವ್ರಿ ಕಾರ್ನರ್ನ ಫಸ್ಟು ಒರೆಸ್ಬೇಕು ನಾವು. ಎಷ್ಟೊಂದು ಸತಿ ಏನು ಮಾಡ್ತೀವಿ, ಕಾಟ್ ಇಟ್ಟಿದ್ದೀವಿ ಅಂತ ಕಾರ್ನರ್ ಒರ್ಸೋಕ್ಕೆ ಹೋಗಲ್ಲ, ಹಂಗೆ ಮಾಡಬೇಡಿ. ಎವ್ರಿ ಕಾರ್ನರ್ ಕೂಡ ನೀವು ಸ್ವಚ್ಛವಾಗಿ ನೀರಿಂದ ಒರೆಸ್ಕೊಂಡು ಬರಬೇಕು. ಈ ರೀತಿ ಮಾಡೋದ್ರಿಂದ ಇದನ್ನು ನೀವು ಎಷ್ಟು ದಿನ ಮಾಡಬೇಕಂದ್ರೆ ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು. ಒಂದು ಸತಿ ಮಾಡಿ ಬಿಟ್ಬಿಡೋದಲ್ಲ, ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ನೀವು ಈ ಒಂದು ಸ್ವಚ್ಛತೆಯನ್ನು ಮಾಡಬೇಕು. ಇದನ್ನು ನೀವು ಸಾಧ್ಯ ಆದಷ್ಟು ಮುಂಜಾನೆ ಎಂಟು ಗಂಟೆ ಒಳಗಡೆ ನೀವು ಈ ಒಂದು ಕೆಲಸನ ಮಾಡಿ. ಹಾಗಿಲ್ವಾ ಸಂಜೆ ಐದು ಗಂಟೆ ಮೇಲೆ ಮಾಡಿ. ಆದರೆ ಐದು ಗಂಟೆ ಮೇಲೆ ನೀವು ಮನೇನ ಒರೆಸ್ಬೇಕು ಅಷ್ಟೇ, ಆದರೆ ಕಸ ಗುಡಿಸ್ಬಾರ್ದು. ಐದು ಗಂಟೆ ಒಳಗಡೆ ಕಸ ಗುಡಿಸಿ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ, ಅಂದರೆ ಕಸ ಆಚೆ ಹಾಕ್ಬಾರ್ದಲ್ವ ಸ ಮುಸ್ಸಂಜೆಯಲ್ಲಿ. ಸೊ ಹಾಗಾಗಿ ಐದು ಗಂಟೆ ಒಳಗಡೆ ಕಸ ಗುಡಿಸಿ ಇಟ್ಕೊಬಿಡಿ. ಐದು ಗಂಟೆ ಮೇಲ್ಗಡೆ ಈ ಒಂದು ಶುದ್ಧ ನೀರಲ್ಲಿ ನೀವೇನು ಮಾಡಿ, ಮನೆಯೆಲ್ಲ ಒರೆಸ್ಬಿಟ್ಟು ನಂತರ ನೀವು ಮುಂಬಾಗಿಲನ್ನು ತೆಗೆದು ದೀಪನ ಹಚ್ಚಿ ಪೂಜೆನ ಮಾಡಿ. ಮುಂಬಾಗಿಲು ತೆಗೆದು ದೀಪ ಹಚ್ಚಿ ಪೂಜೆ ಮಾಡಬೇಕಾದ್ರೆ ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಹಿಂಬಾಗಿಲು ಇದ್ದರೆ ಅಥವಾ ಹಿಂದೆ ಬಾಲ್ಕನಿ ಇದ್ದರೆ ದಯವಿಟ್ಟು ಅದನ್ನು ತೆಗಿಬೇಡಿ. ಏಕೆಂದರೆ ನೀವು ಮನೆಯಲ್ಲಿರುವಂಥ ದಾರಿದ್ರ್ಯತೆಯನ್ನು ಆಚೆ ಕಳಿಸಿ ಒಂದು ಪಾಸಿಟಿವ್ ಎನರ್ಜಿನ welcome ಮಾಡ್ಕೋಬೇಕಂದಾಗ ಆದಷ್ಟು ಹಿಂಬಾಗಿಲು ಕ್ಲೋಸ್ ಮಾಡಿರಬೇಕು. ಹೀಗೆ ಕಂಟಿನ್ಯೂಸ್ ಆಗಿ ನೀವು ಒಂಬತ್ತು ದಿನ ಮಾಡಿ ನೋಡಿ, ಖಂಡಿತ ನಿಮ್ಮ ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ಚೇಂಜಸ್ನ ನೋಡ್ತಾ ಬರ್ತೀರಾ. ಖಂಡಿತ ನಿಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ.